ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರ್ಯ ಮಧುರ ಮಹಾವಾಕ್ಯಗಳು ಇಪ್ಪತ್ತೊಂಬತ್ತು ಮೂರು ಇಪ್ಪತ್ತೈದು. ಮಧುರ ಮಕ್ಕಳೇ, ನಿಮಗೆ ಜ್ಞಾನದಿಂದ ಉತ್ತಮ ಜಾಗೃತಿ ಬಂದಿದೆ. ನೀವು ನಿಮ್ಮ ಎಂಬತ್ನಾಲ್ಕು ಜನ್ಮಗಳನ್ನು ನಿರಾಕಾರ ಹಾಗೂ ಸಾಕಾರ ತಂದೆಯನ್ನು ತಿಳ್ಕೊಂಡಿದ್ದೀರಿ. ನಿಮ್ಮ ಅಲೆದಾಟ ಈಗ ಸಮಾಪ್ತಿಯಾಗಿದೆ. ಪ್ರಶ್ನೆ: ಈಶ್ವರನ ಗತಿಮತಿ ಭಿನ್ನವಾಗಿದೆ ಯಾಕೆ? ಉತ್ತರ ಆಗಿದೆ, ಮೊದಲನೇದು, ಏಕೆಂದರೆ ಅವರು ಇಂತಹ ಮತವನ್ನು ಕೊಡ್ತಾರೆ, ಅದರಿಂದ ನೀವು ಬ್ರಾಹ್ಮಣರು ಅತ್ಯಂತ ಭಿನ್ನ ನ್ಯಾರ ಆಗುವಿರಿ. ನೀವು ಎಲ್ಲರಿಗೂ ನಿಮ್ಮೆಲ್ಲರದು ಒಂದೇ ಮತವಾಗುವುದು. ಎರಡನೇದು, ಈಶ್ವರನಿರೋದೇ ಸರ್ವರ ಸದ್ಗತಿದಾತ. ಪೂಜಾರಿಯಿಂದ ಪೂಜ್ಯರನ್ನಾಗಿ ಮಾಡ್ತಾರೆ, ಅದಕ್ಕೆ ಅವರ ಗತಿ ಮತಿ ಭಿನ್ನವಾಗಿದೆ. ಇದನ್ನು ನೀವು ಮಕ್ಕಳ ವಿನಃ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಓಂ ಶಾಂತಿ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ತಂದೆ ಒಂದು ವೇಳೆ ಮಕ್ಕಳ ಮಕ್ಕಳದು ಒಂದು ವೇಳೆ ಆರೋಗ್ಯ ಸರಿ ಇಲ್ಲ ಅಂದರೆ ತಂದೆ ಹೇಳ್ತಾರೆ, ಬಲೆ ಮಲ್ಕೊಳ್ರಿ, ಇದರಲ್ಲೇನೋ ಅಡಚಣೆ ಇಲ್ಲ. ಏಕೆಂದರೆ ಅಗಲಿ ಸಿಕ್ಕಿರೋ ಮಕ್ಕಳು ಅರ್ಥಾತ್ ಐದು ಸಾವಿರ ವರ್ಷಗಳ ನಂತರ ಪುನಃ ಬಂದಿಲ್ಲಿ ಸಿಕ್ಕಿದ್ದೀರಿ. ಯಾರಿಗೆ ಸಿಕ್ಕಿದ್ದೀರಿ? ಬೇಹದ್ದಿನ ತಂದೆಗೆ. ಇಲ್ಲಿ ನೀವು ಮಕ್ಕಳೇ ತಿಳ್ಕೊಂಡಿರಿ, ಯಾರಿಗೆ ನಿಶ್ಚಯ ಇದೆ ಅವಶ್ಯ ನಾವು ಬೇಹದ್ದಿನ ತಂದೆಯನ್ನು ಪಡ್ಕೊಂಡಿದ್ದೇವೆ. ಏಕೆಂದರೆ ತಂದೆ ಆಗಿರೋದು ಒಬ್ಬರು ಹದ್ದಿನವರು, ಮತ್ತೊಬ್ಬರು ಬೇಹದ್ದಿನ. ದುಃಖದಲ್ಲಿ ಬೇಹದ್ದಿನ ತಂದೆಯನ್ನು ನೆನಪು ಮಾಡ್ತಾರೆ. ಸತ್ಯುಗದಲ್ಲಿ ಒಬ್ಬ ಲೌಕಿಕ ತಂದೆಯನ್ನು ನೆನಪು ಮಾಡ್ತಾರೆ, ಏಕೆಂದರೆ ಅದಾಗಿದೆ ಸುಖಧಾಮ. ಲೌಕಿಕ ತಂದೆ ಅವರಿಗೆ ಈ ಲೋಕದಲ್ಲಿ ಜನ್ಮ ಕೊಡೋರೆಂದು ಹೇಳ್ತಾರೆ. ಪಾರಲೌಕಿಕ ತಂದೆ ಒಂದೇ ಬಾರಿ ಬಂದು ನಿಮ್ಮನ್ನು ತನ್ನವರನ್ನಾಗಿ ಮಾಡಿಕೊಳ್ತಾರೆ. ನೀವು ತಂದೆಯ ಜೊತೆ ಅಮರಲೋಕದಲ್ಲಿರ್ತೀರಿ. ಅದಕ್ಕೆ ಪರಲೋಕ ಪರಮಧಾಮ ಎಂದು ಹೇಳ್ತಾರೆ. ಅದು ಪರೇತೆ ಪರೆ ಎತ್ತರಾತಿ ಎತ್ತರವಾದ ಧಾಮ್ ಅರ್ಥಾತ್ ಮನೆ ಆಗಿದೆ. ಸ್ವರ್ಗ ಅಂದರೆ ಎತ್ತರಾತಿ ಎತ್ತರವಾದ ಲೋಕ, ಪರೇತೋ ಪರೆ ಅನ್ನೋದಿಲ್ಲ. ಸ್ವರ್ಗ ನರಕ ಇಲ್ಲಿಯೇ ಇರೋದು. ಹೊಸ ಜಗತ್ತಿಗೆ ಸ್ವರ್ಗ, ಹಳೆಯ ಜಗತ್ತಿಗೆ ನರಕವೆಂದು ಕರೆಯುತ್ತಾರೆ. ಈಗ ಪತೀತ ಜಗತ್ತು ಕರೀತಾರೆ, ಹೇ ಪತೀತ ಪಾವನ ಬಾ. ಸತ್ಯುಗದಲ್ಲಿ ಈ ರೀತಿ ಹೇಳಲ್ಲ. ಯಾವಾಗಿಂದ ರಾವಣ ರಾಜ್ಯ ಆಗ್ತದೆ ಆಗ ಪತೀತರಾಗ್ತಾರೆ. ಆಗ ಐದು ವಿಕಾರಗಳ ರಾಜ್ಯ ಎಂದು ಹೇಳೋದು. ಸತ್ಯುಗದಲ್ಲಿರೋದೇ ನಿರ್ವಿಕಾರಿ ಜಗತ್ತು. ಭಾರತ ಎಷ್ಟು ಉತ್ತಮ, ಭಾರತದ್ದು ಮಹಿಮೆ ಇದೆ. ಆದರೆ ವಿಕಾರಿಯಾಗಿರೋ ಕಾರಣ ಭಾರತದ ಮಹಿಮೆಯನ್ನು ತಿಳ್ಕೊಂಡಿಲ್ಲ. ಭಾರತ ಬಹಳ ವಿಶೇಷ ಸ್ಥಾನ ಅಂತಾರೆ ಬಾಬಾ. ಭಾರತ ಸಂಪೂರ್ಣ ನಿರ್ವಿಕಾರಿ ಇತ್ತು. ಯಾವಾಗ ಲಕ್ಷ್ಮೀನಾರಾಯಣ ರಾಜ್ಯ ಇತ್ತು. ಈಗ ಅವರ ರಾಜ್ಯ ಅಂತೂ ಇಲ್ಲ. ಆ ರಾಜ್ಯ ಎಲ್ಲಿ ಹೋಯಿತು? ಇಲ್ಲಿ ಕಲ್ಲು ಬುದ್ಧಿಯವರಿಗೆ ಗೊತ್ತಿಲ್ಲ. ಹಾಗೂ ಎಲ್ಲರೂ ಅವರವರ ಧರ್ಮಸ್ಥಾಪಕನನ್ನು ತಿಳ್ಕೊಂಡರೆ. ಇಲ್ಲಿ ಭಾರತವಾಸಿ ತಮ್ಮ ಧರ್ಮವನ್ನು ತಿಳ್ಕೊಂಡಿಲ್ಲ ಅಥವಾ ಧರ್ಮ ಸ್ಥಾಪಕನನ್ನು ತಿಳ್ಕೊಂಡಿಲ್ಲ. ಅನ್ಯ ಧರ್ಮದವರು ತಮ್ಮ ಧರ್ಮವನ್ನು ತಿಳ್ಕೊಂಡರೆ, ಆದರೆ ಅವರು ಯಾವಾಗ ಸ್ಥಾಪನೆ ಮಾಡಲಿಕ್ಕೆ ಬರ್ತಾರೆ ಧರ್ಮಸ್ಥಾಪಕ ಅದನ್ನು ತಿಳ್ಕೊಂಡಿಲ್ಲ. ಸಿಖ್ ಜನಗಳು ಕೂಡ ಇದು ಗೊತ್ತಿಲ್ಲ, ನಮ್ಮ ಸಿಖ್ ಧರ್ಮ ಮೊದಲು ಇತ್ತೋ ಇಲ್ವೋ. ಗುರುನಾನಕರು ಬಂದು ಸ್ಥಾಪನೆ ಮಾಡಿದರು, ಅವಶ್ಯ ಮತ್ತೆ ಸುಖಧಾಮದಲ್ಲಿರಲ್ಲ. ಅದಕ್ಕೆ ಗುರುನಾನಕರು ಬಂದು ಪುನಃ ಸ್ಥಾಪನೆ ಮಾಡ್ತಾರೆ. ಏಕೆಂದರೆ ಸೃಷ್ಟಿಯ ಇತಿಹಾಸ ಭೂಗೋಳ ರಿಪೀಟ್ ಪುನರಾವರ್ತನೆ ಆಗ್ತದೆ. ಕ್ರಿಶ್ಚಿಯನ್ ಧರ್ಮನೂ ಇದ್ದಿಲ್ಲ, ಮತ್ತೆ ಸ್ಥಾಪನೆ ಆಗ್ತದೆ. ಮೊದಲು ಹೊಸ ಜಗತ್ತು ಇತ್ತು, ಒಂದೇ ಧರ್ಮ ಇತ್ತು. ಕೇವಲ ನೀವು ಭಾರತವಾಸಿ ಇದ್ರಿ, ಒಂದೇ ಧರ್ಮ ಇತ್ತು. ನಂತರ ನೀವು ಎಂಬತ್ನಾಲ್ಕು ಜನ್ಮಗಳು ಪಡಿತಾ ಪಡಿತಾ ಇದನ್ನು ಮರ್ತೋದ್ರಿ. ನಾವೇ ದೇವತಾ ಇದ್ವಿ, ಪುನಃ ನಾವೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡಿತೇವೆ. ಆಗ ತಂದೆ ಹೇಳ್ತಾರೆ, ನೀವು ನಿಮ್ಮ ಜನ್ಮಗಳನ್ನು ತಿಳ್ಕೊಂಡಿಲ್ಲ, ನಾನು ಬಂದು ಹೇಳ್ತೇನೆ. ಅರ್ಧ ಕಲ್ಪ ರಾಮರಾಜ್ಯ ಇತ್ತು, ಮತ್ತು ರಾವಣ ರಾಜ್ಯ ಆಯಿತು. ಮೊದಲು ಸೂರ್ಯವಂಶಿ ಮನೆತನ, ನಂತರ ಚಂದ್ರವಂಶಿ ಮನೆತನ, ರಾಮರಾಜ್ಯ. ಸೂರ್ಯವಂಶಿ ಲಕ್ಷ್ಮೀನಾರಾಯಣ ಮನೆತನ ರಾಜ್ಯ ಇತ್ತು. ಯಾರು ಸೂರ್ಯವಂಶಿ ಲಕ್ಷ್ಮೀನಾರಾಯಣ ಮನೆತನದವರಾಗಿದ್ದರು, ಎಂಬತ್ನಾಲ್ಕು ಜನ್ಮಗಳು ಪಡೆದ್ರು. ಈಗ ರಾವಣ ಮನೆತನದವರಾಗಿದ್ದಾರೆ. ಮೊದಲು ಪುಣ್ಯಾತ್ಮಗಳ ಮನೆತನ ಇತ್ತು, ಈಗ ಪಾಪಾತ್ಮಗಳ ಮನೆತನ ಆಗಿದೆ.
ಎಂಬತ್ನಾಲ್ಕು ಜನ್ಮಗಳಿದೆ. ಅಲ್ಲಿ ಅಂತೂ ಎಂಬತ್ನಾಲ್ಕು ಲಕ್ಷ ಎಂದು ಹೇಳ್ತಾರೆ. ಈಗ ಎಂಬತ್ನಾಲ್ಕು ಲಕ್ಷ ಯಾರು ಕುತ್ಕೊಂಡು ವಿಚಾರ ಮಾಡೋದು? ಅದಕ್ಕೆ ಯಾರ್ದು ವಿಕಾರ ಯಾರ್ದು ಕೂಡ ಇಲ್ಲಿ ವಿಚಾರ ನಡೆಯಲ್ಲ. ಈಗ ನಿಮಗಿಲ್ಲಿ ತಂದೆ ತಿಳಿಸ್ಕೊಡ್ತಾ ಇದ್ದಾರೆ. ನೀವು ತಂದೆ ಎದುರಲ್ಲಿ ಕುಳಿತೀರಿ. ನಿರಾಕಾರಿ ತಂದೆ, ಸಾಕಾರ ತಂದೆ ಎರಡು ಜನ ಭಾರತದಲ್ಲೇ ಪ್ರಸಿದ್ಧಿ ಇದ್ದಾರೆ. ಗಾಯನ ಇದೆ, ಆದರೆ ತಂದೆಯನ್ನ ತಿಳ್ಕೊಂಡಿಲ್ಲ. ಅಜ್ಞಾನ ನಿದ್ರೆಯಲ್ಲಿ ಮಲಗಿದ್ದಾರೆ. ಜ್ಞಾನದಿಂದ ಜಾಗೃತಿ ಆಗ್ತದೆ. ಬೆಳಕಿನಲ್ಲಿ ಮನುಷ್ಯರೆಂದೂ ಎಡುವುದಿಲ್ಲ, ಅಂಧಕಾರದಲ್ಲಿ ಎಡುತ್ತಾ ಇರ್ತಾರೆ. ಭಾರತವಾಸಿ ಪೂಜ್ಯ ಇದ್ರು, ಈಗ ಪೂಜಾರಿಯಾಗಿದ್ದಾರೆ. ಲಕ್ಷ್ಮೀನಾರಾಯಣ ಪೂಜ್ಯರಿದ್ರಲ್ವ? ಇದು ಇಲ್ಲಿ ಯಾರು ಪೂಜೆ ಮಾಡ್ತಾರೆ? ತಮ್ಮ ಚಿತ್ರಗಳನ್ನು ಇಟ್ಕೊಂಡು ತಮ್ಮ ಪೂಜೆ ಅಂತೂ ಮಾಡೋದಿಲ್ಲಲ್ಲ. ಇಲ್ಲಿ ಈ ಥರ ಆಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ನಾವೇ ಪೂಜ್ಯ ಇದ್ವಿ, ಪುನಃ ಹೇಗೆ ಪೂಜಾರಿ ಆದ್ವಿ. ಇದೆಲ್ಲ ಮಾತು ಬೇರೆ ಯಾರೂ ತಿಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ತಂದೆಯೇ ಬಂದು ತಿಳಿಸ್ಕೊಡ್ತಾರೆ. ಅದಕ್ಕೆ ಹೇಳ್ತಾರೆ ಈಶ್ವರ ಗತಿ ಮತಿ ನ್ಯಾರ ಭಿನ್ನ ಇದೆ. ಈಗ ನೀವು ಮಕ್ಕಳು ತಿಳ್ಕೊಂಡಿರಿ, ಬಾಬಾ ನಮ್ಮ ಪೂರ್ಣ ಜಗತ್ತಿಂದ ನ್ಯಾರ ಪ್ಯಾರ ಅಂದರೆ ಗತಿ ಮತಿ ಬಾಬನದು ನ್ಯಾರ ಆಗಿದೆ. ಇಡೀ ಜಗತ್ತಲ್ಲಿ ಅನೇಕ ಮತ ಮತಾಂತರ ಇದ್ದಾವೆ. ಇಲ್ಲಿ ನೀವು ಬ್ರಾಹ್ಮಣರದು ಒಂದೇ ಮತ ಆಗಿದೆ, ಈಶ್ವರೀಯ ಮತ ಮತ್ತು ಗತಿ. ಗತ್ ಅರ್ಥಾತ್ ಸದ್ಗತಿ. ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಗಾಯನ ಇದೆ, ಸರ್ವರ ಸದ್ಗತಿದಾತ ರಾಮ. ಆದರೆ ತಿಳ್ಕೊಳ್ಳಲ್ಲ ರಾಮ ಎಂದು ಯಾರಿಗೆ ಹೇಳೋದು? ಹೇಳ್ತಾರೆ ಎಲ್ಲಿ ನೋಡಿದರೂ ರಾಮನೇ ರಾಮ ಅಂತ. ಇದಕ್ಕೆ ಹೇಳೋದು ಅಜ್ಞಾನ ಅಂಧಕಾರ. ಅಂಧಕಾರದಲ್ಲಿ ದುಃಖ, ಬೆಳಕಿನಲ್ಲಿ ಸುಖ. ಬೆಳಕಂದರೆ ಜ್ಞಾನ. ಅಂಧಕಾರದಲ್ಲೇ ಕರೀತಾರಲ್ವ, ಭಕ್ತಿಯನ್ನು ಮಾಡ್ತಾರೆ ಅಂದರೆ ತಂದೆಯನ್ನು ಕರೀತಾರೆ, ಬೇಡ್ತಾ ಇರ್ತಾರೆ ಭಗವಂತನಿಗೆ. ದೇವತೆಗಳ ಮಂದಿರದಲ್ಲಿ ಹೋಗಿ ಭಿಕ್ಷೆ ಬೇಡ್ತಾರೆ. ಪ್ರಾಲಬ್ಧಿಗಳದು ಸತ್ಯುಗದಲ್ಲಿ ಬೇಡುವ ಅಗತ್ಯ ಇರಲ್ಲ. ಬಿಕಾರಿಗಳು ಅಪ ಬಿಕಾರಿಗಳೆಂದು ಇಲ್ಲಿ ಬಾಬಾ ಅಪವಿತ್ರ ಪತಿತರಿಗೆ ಹೇಳೋದು. ಸತ್ಯುಗದಲ್ಲಿ ನೀವೆಷ್ಟು ಪಾವನ ಸತೋಪ್ರಧಾನ ಇದ್ರಿ. ಭಾರತ ಈಗ ಎಷ್ಟು ತಮೋಪ್ರಧಾನ ಆಗಿದೆ, ಇದು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಕಲ್ಪದ ಆಯು ಎಷ್ಟು ದೊಡ್ಡದಾಗಿ ಉಲ್ಟಾ ಸುಲ್ಟಾ ಬರ್ದಿರೋದ್ರಿಂದ ಮನುಷ್ಯರ ತಲೆನೇ ತಿರುಗಿಬಿಟ್ಟಿದೆ, ಬುದ್ಧಿ ಟರ್ನ್ ಆಗಿದೆ.
ತಂದೆ ಬಹಳ ಪ್ರೀತಿಯಿಂದ ಕುತ್ಕೊಂಡು ಹೇಳ್ತಾ ಇದ್ದಾರೆ. ಕಲ್ಪದ ಮೊದಲು ಮಕ್ಕಳಿಗೆ ಹೇಳಿದರು, ನನ್ನನ್ನು ಪತೀತ ಪಾವನ ತಂದೆಯನ್ನು ನೆನಪು ಮಾಡಿ ಪಾವನರಾಗುವಿರಿ. ಪತೀತರು ಹೇಗಾದರೆ ವಿಕಾರಗಳ ಒಂದು ಕೊಳಕು ಸೇರ್ಕೊಳ್ತದೆ ಆತ್ಮದಲ್ಲಿ. ಎಲ್ಲ ಮನುಷ್ಯಾತ್ಮರು ಅರ್ಥಾತ್ ಆತ್ಮ ಜಂಕ್ ತುಕ್ಕು ಹಿಡಿದಿದೆ. ಈಗ ಜಂಕ್ ಹೇಗೆ ತೆಗೆಯೋದು? ನನ್ನನ್ನು ನೆನಪು ಮಾಡಿ ದೇಹಾಭಿಮಾನ ತೊರೆದು ದೇಹಿ ಅಭಿಮಾನಿಯಾಗಿ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಮೊದಲು ನೀವು ಆತ್ಮ, ನಂತರ ಶರೀರ ಪಡೆಯೋರೆ. ಆತ್ಮ ಅಂತೂ ಅಮರ, ಶರೀರ ಮೃತ್ಯು ಹೊಂದುತ್ತದೆ. ಸತ್ಯುಗಕ್ಕೆ ಅಮರ ಲೋಕ ಅಂತಾರೆ, ಕಲಿಯುಗಕ್ಕೆ ಮೃತ್ಯು ಲೋಕ ಅಂತ. ಜಗತ್ತಲ್ಲಿದು ಯಾರೂ ತಿಳ್ಕೊಂಡಿಲ್ಲ. ಅಮರಲೋಕ ಇತ್ತು, ನಂತರ ಮೃತ್ಯುಲೋಕ ಹೇಗಾಯಿತು? ಅಮರಲೋಕ ಅರ್ಥಾತ್ ಅಕಾಲ ಮೃತ್ಯು ಇರಲ್ಲ, ಅಲ್ಲಿ ಆಯು ದೊಡ್ಡದಾಗಿರ್ತದೆ. ಇಲ್ಲಿರೋದು ಪವಿತ್ರ ಜಗತ್ತು. ನೀವು ರಾಜ ಋಷಿ, ಋಷಿ ಎಂದು ಪವಿತ್ರರಿಗೆ ಹೇಳೋದು. ನೀವು ಪವಿ ನಿಮ್ಮನ್ನು ಪವಿತ್ರ ಯಾರು ಮಾಡಿದ್ದಾರೆ? ಅವರಿಗೆ ಮಾಡೋದು ಶಂಕರಾಚಾರ್ಯ, ಪವಿತ್ರತೆಯ ಮಾರ್ಗ ಹೇಳೋದು. ನಿಮಗಿಲ್ಲಿ ಶಿವಾಚಾರ್ಯ. ಇಲ್ಲಿ ಯಾರು ಈ ಶಿ ಈ ಶಿವಬಾಬಾ ಯಾರಿಂದಲೂ ಓದಿಲ್ಲ. ಇವರ ಮೂಲಕ ಅಂದರೆ ಬ್ರಹ್ಮನ ಮೂಲಕ ಶಿವಬಾಬಾ ಬಂದು ಓದಿಸ್ತಾ ಇದ್ದಾರೆ. ಶಂಕರಾಚಾರ್ಯ ಅಂತೂ ಗರ್ಭದಿಂದ ಜನ್ಮ ಪಡೀತಾರೆ, ಯಾರು ಮೇಲಿಂದ ಅವತರಣೆ ಆಗಲ್ಲ. ತಂದೆ ಅಂತೂ ಇವರಲ್ಲಿ ಪರಕಾಯ ಪ್ರವೇಶ ಮಾಡ್ತಾರೆ, ಬರ್ತಾರೆ ಹೋಗ್ತಾರೆ. ಮಾಲೀಕ ಆಗಿದ್ದಾನೆ. ಇದರಲ್ಲಿ ಬಲೆ ಯಾರಲ್ಲಿ ಬೇಕಾದರೂ ಬಾಬಾ ಬಲೆ ಬರಬಹುದು, ಅವನು ಮಾಲೀಕ. ಪರಕಾಯ ಪ್ರವೇಶ ಮಾಡ್ತಾರೆ ಬಾಬಾ ಬ್ರಹ್ಮನಲ್ಲಿ. ಬಾಬಾ ಹೇಳ್ತಾರೆ, ಅನ್ಯರ ಕಲ್ಯಾಣಾರ್ಥವಾಗಿ ನಾನು ಪ್ರವೇಶ ಮಾಡ್ತೇನೆ. ಬರೋದಂತೂ ಪತೀತ ತನುವಲ್ಲೇ, ಅನೇಕರ ಕಲ್ಯಾಣ ಮಾಡಲಿಕ್ಕೆ ಬರ್ತೇನೆ. ಮಕ್ಕಳಿಗೆ ಹೇಳ್ತಾರೆ, ಮಾಯೆ ಏನು ಕಡಿಮೆ ಇಲ್ಲ. ಕೆಲವು ಕೆಲವೊಮ್ಮೆ ಧ್ಯಾನದಲ್ಲಿ ಮಾಯೆ ಪ್ರವೇಶ ಆಗಿ ಉಲ್ಟಾ ಸುಲ್ಟಾ ಮಾತುಗಳು ಹೇಳಿಸ್ಬಿಡ್ತದೆ. ಮಾಯ ಪ್ರವೇಶ ಆಗಿ ಉಲ್ಟಾ ಸುಲ್ಟಾ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಮಕ್ಕಳು ಬಹಳ ತಮ್ಮನ್ನು ಸಂಭಾಲನೆ ಮಾಡಿಕೊಳ್ಬೇಕು. ಅನೇಕರಲ್ಲಿ ಯಾವಾಗ ಮಾಯೆ ಪ್ರವೇಶ ಮಾಡ್ತದೆ, ಕೆಲವೊಬ್ಬರಲ್ಲಿ ಹೇಳ್ತಾರೆ ನಾನು ಶಿವ ಆಗಿದ್ದೇನೆ, ಫಲಾನ ಆಗಿದ್ದೇನೆ. ಮಾಯ ಬಹಳ ದೊಡ್ಡ ಶೈತಾನ್ ಆಗಿದೆ. ಬುದ್ಧಿವಂತ ಮಕ್ಕಳು ಉತ್ತಮ ರೀತಿ ಅರ್ಥ ಮಾಡ್ಕೊಳ್ಬೋದು ಯಾರ ಪ್ರವೇಶತೆ ಇದೆ. ಶಿವಬಾಬಾ ಹೇಳ್ತಾರೋ ಇದು ಮನುಷ್ಯರ ಮತನೋ ಗುರುತಿಸಬೇಕು. ಶರೀರ ಅಂತೂ ಬ್ರಹ್ಮನದೇ ಫಿಕ್ಸ್, ಮತ್ತೆ ಬೇರೆಯವರಿಂದ ನಾವು ಯಾಕೆ ಕೇಳೋದು? ಒಂದು ವೇಳೆ ಕೇಳ್ತೀರಂದರೆ ಬಾಬನಿಗೆ ಕೇಳಿ ಈ ಮಾತು ರೈಟೋ ರಾಂಗೋ ಅಂತ. ಈಗ ಎಷ್ಟೋ ಜನ ನಮ್ಮಲ್ಲಿ ಬಾಬಾ ಬರ್ತಾರೆ ಅಂತೇಳಿ ಯೂಟ್ಯೂಬಲ್ಲಿ ಹಾಕ್ತಾರಲ್ವ, ಅದೆಲ್ಲ ಸುಳ್ಳು ಡ್ರಾಮಾ. ಬಾಬಾ ಹೇಳ್ತಾರೆ, ಇದನ್ನು ವೆರಿಫೈ ಮಾಡ್ಕೊಳ್ಳಿ, ಬಾಬಾ ಅವ್ರಿಗೆ ಕೇಳಿ. ಬಾಬಾ ತಕ್ಷಣ ಹೇಳ್ತಾರೆ, ಎಷ್ಟೋ ಬ್ರಾಹ್ಮಣ್ಯರು ಈ ಮಾತುಗಳು ತಿಳಿಸೋ ತಿಳಿಸ್ಲಿಕ್ಕಾಗಲ್ಲ, ಇದು ಏನಾಗಿದೆ. ಕೆಲವರಲ್ಲಂತೂ ಇಂಥ ಪ್ರವೇಶತೆ ಇರ್ತದೆ, ಅದು ಮಾಯೆ ಜೋರು ಪೆಟ್ಟು ಕೊಟ್ಬಿಡ್ತದೆ, ಅಥವಾ ನಿಂದನೆಗಳು ಮಾಡಲಿಕ್ಕೆ ಅವರು ಶುರು ಮಾಡ್ತಾರೆ. ಈಗ ತಂದೆ ತಂದೆ ನಿಂದನೆ ಮಾಡ್ತಾರೇನು? ಇದೆಲ್ಲ ಮಾತು ಎಷ್ಟೋ ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ. ಅಂದರೆ ಮಾಯೆ ಈ ಥರ ಪ್ರವೇಶ ಮಾಡಿ ಉಲ್ಟಾ ಜ್ಞಾನ ಹೇಳಿಸ್ತದೆ ಅಥವಾ ನಿಂದನೆ ಮಾಡಿಸ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಪರಮಾತ್ಮ ಬಂದಿದ್ರೆ ಅವರಲ್ಲಿ ಇಂಥ ಮಾತು ಮಾತಾಡಲ್ಲ. ಇದೆಲ್ಲ ಮಾತು ಎಷ್ಟೋ ಮಕ್ಕಳು ಗುರ್ತಿಸಲ್ಲ. ಫಸ್ಟ್ ಕ್ಲಾಸ್ ಮಕ್ಕಳೇ ಅಲ್ಲಿ ಇಲ್ಲಿ ಮರ್ತೋಗ್ಬಿ ಅಲ್ಲಲ್ಲಿ ಮರ್ತೋಗ್ತಾರೆ. ಇದೆಲ್ಲ ಮಾತು ಕೇಳಬೇಕು, ಏಕೆಂದರೆ ಅನೇಕರಲ್ಲಿ ಮಾಯೆಯ ಪ್ರವೇಶತೆ ಆಗೋಗ್ತದೆ. ಮತ್ತೆ ಧ್ಯಾನದಲ್ಲಿ ಹೋಗಿ ಏನೇನು ಮಾತಾಡ್ತಾ ಇರ್ತಾರೆ. ಇದರಲ್ಲಿ ಬಹಳ ಎಚ್ಚರವಾಗಿರಬೇಕು. ತಂದೆಗೆ ಪೂರ್ಣ ಸಮಾಚಾರವನ್ನು ಕೊಡಬೇಕು. ಇಂಥವರಲ್ಲಿ ಮಮ್ಮ ಬರ್ತಾರೆ, ಇಂಥವರಲ್ಲಿ ಬಾಬಾ ಬರ್ತಾರೆ, ಇಂಥ ಎಲ್ಲ ಮಾತುಗಳನ್ನು ಬಿಟ್ಟು ತಂದೆದೊಂದೇ ಆಜ್ಞೆ ಆಗಿದೆ, ನಿರಂತರ ನನ್ನನ್ನು ನೆನಪು ಮಾಡಿ, ತಂದೆಯನ್ನು ಮತ್ತು ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ. ರಚಯಿತ ಮತ್ತು ರಚನೆಯ ಸ್ಮರಣೆ ಮಾಡುವಂಥವರು ಮಾಡುವಂಥವರ ಚೆಹರೆ ಸದಾ ಹರ್ಷಿತವಾಗಿರುವುದು. ಬಹಳ ಜನ ಮಕ್ಕಳಿದ್ದಾರೆ, ಅವರಿಗೆ ಸ್ಮರಣೆ ಮಾಡಲು ಆಗೋದೇ ಇಲ್ಲ. ಕರ್ಮ ಬಂಧನ ಬಹಳ ಕಠೋರವಾಗಿರ್ತದೆ. ವಿವೇಕ ಹೇಳೋದು ಯಾವಾಗ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದರೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ. ಮತ್ತು ಯಾಕೆ ನಾವು ನೆನಪು ಮಾಡಬಾರ್ದು? ಏನಾದರೂ ಆಗ್ತದೆ ಅಂದರೆ ತಂದೆಗೆ ನಾವು ಕೇಳ್ಕೊಳ್ಬೇಕು, ಬಾಬಾ ಹತ್ರ ಚರ್ಚೆ ಮಾಡಬೇಕು. ಬಾಬಾ ಹೇಳ್ತಾರೆ, ಕರ್ಮಭೋಗ ಅಂತೂ ಇನ್ನೂ ಉಳ್ಕೊಂಡಿದೆ ಅಲ್ವಾ, ಕರ್ಮಾತೀತ ಅವಸ್ಥೆ ಆಗ್ತದಂದರೆ ಮತ್ತೆ ನೀವು ಸದಾ ಹರ್ಷಿತರಾಗಿರುವಿರಿ. ಅಲ್ಲಿಯ ತನಕ ಸ್ವಲ್ಪ ಅಲ್ಲ ಸ್ವಲ್ಪ ಆಗ್ತಾ ಇರ್ತದೆ, ಕರ್ಮಭೋಗ ಬರ್ತಾ ಇರ್ತದೆ. ಇದನ್ನು ತಿಳ್ಕೊಂಡಿರಿ. ಇಲ್ಲಿಗೆ ಪ್ರಾಣ ಸಂಕಟ, ಬೆಕ್ಕಿಗೆ ಚೆಲ್ಲಾಟ ಅಂತ ವಿನಾಶಂತೂ ಆಗೋದೆ. ನೀವು ಫರಿಷ್ಠ ಆಗ್ತೀರಿ. ಬಾಕಿ ಕೆಲವೇ ದಿನಗಳು ಈ ಜಗತ್ತಲ್ಲಿ ಇರೋದು. ಮತ್ತೆ ನೀವು ಮಕ್ಕಳಂತೂ ಇದು ಸ್ಥೂಲವತನದ್ದು ಭರೋಸಾನೇ ಇಲ್ಲ. ಬಾಬಾ ಹೇಳ್ತಾರೆ, ನೀವು ಮಕ್ಕಳಿಗಂತೂ ಗೊತ್ತಿದೆ, ಈ ಸ್ಥೂಲವತನದ್ದು ಯಾವುದೇ ಭರವಸೆ ಇಲ್ಲ. ಸೂಕ್ಷ್ಮವತನ ಮತ್ತು ಮೂಲವತನ, ಈ ಸ್ಥೂಲವತನದಲ್ಲಿ ನಾವಿನ್ನೂ ವಾಸ ಮಾಡಲ್ಲ ಅನ್ನೋದು ಈ ಜಗತ್ತಿನಲ್ಲಿ ಕೆಲವೇ ದಿನ ಅನ್ನೋದು ಮಕ್ಕಳು ತಿಳ್ಕೊಂಡಿರಿ. ಸೂಕ್ಷ್ಮವತನ ಮತ್ತು ಮೂಲವತನದಲ್ಲಿ ನೀವಿರ್ತೀರಿ. ಸೂಕ್ಷ್ಮವತನ ವಾಸಿಗೆ ಹೇಳೋದು ಫರಿಷ್ಠ ಅಂತ. ಬಹಳ ಕಡಿಮೆ ಸಂಖ್ಯೆಯಲ್ಲಿ ಆಗ್ತಾರೆ ಸೂಕ್ಷ್ಮವತನ ವಾಸಿ. ಯಾವಾಗ ನೀವು ಕರ್ಮಾತೀತ ಅವಸ್ಥೆಯನ್ನು ಪಡಿತೀರಿ, ಸೂಕ್ಷ್ಮವತನದಲ್ಲಿ ಮೂಳೆ ಮಾಂಸದ ದೇಹ ಇರಲ್ಲ. ಮೂಳೆ ಮಾಂಸ ಇಲ್ಲ ಅಂದರೆ ಬಾಕಿ ಏನಿರ್ತದೆ? ಕೇವಲ ಸೂಕ್ಷ್ಮ ಶರೀರ. ಈ ಥರ ಅಲ್ಲ, ನಿರಾಕಾರ ಆಗ್ಬಿಡ್ತಾರೆ. ಇಲ್ಲ, ಸೂಕ್ಷ್ಮ ಆಕಾರ ಇರ್ತದೆ. ಅಲ್ಲಿ ಭಾಷೆನೂ ಸನ್ನೆ ಭಾಷೆ ಇರ್ತದೆ. ಆತ್ಮ ಶಬ್ದದಿಂದ ಅತೀರ್ಥ ಇರ್ತದೆ. ಅದಕ್ಕೆ ಸೆಟಲ್ ವರ್ಲ್ಡ್ ಅಂತೇಳಿ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಸೂಕ್ಷ್ಮ ಧ್ವನಿ ಇರ್ತದೆ. ಇಲ್ಲಿ ಟಾಕಿ ಶಬ್ದ ಪ್ರಪಂಚ, ಇಲ್ಲಿ ಅಲ್ಲಿ ಮತ್ತೆ ಮೂವಿ, ಇಲ್ಲಿ ಅದರ ಮೇಲೆ ಸೈಲೆನ್ಸ್, ಅಲ್ಲಿ ಶಾಂತಿ, ಇಲ್ಲಿ ಟಾಕಿ ಶಬ್ದ ನಡೆಯೋದು. ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಿರೋದಿದು ಪಾರ್ಟ್ ಆಗಿದೆ. ಇಲ್ಲಿ ಸೈಲೆನ್ಸ್ ಮೂವಿ ಮತ್ತು ಇಲ್ಲಿ ಟಾಕಿ. ಸೂಕ್ಷ್ಮಲೋಕ ಸೈಲೆನ್ಸ್ ಪರಂಧಾಮ, ಸೂಕ್ಷ್ಮಲೋಕ ಮೂವಿ ಸಾಕಾರ ಟಾಕಿ. ಈ ಮೂರು ಲೋಕಗಳನ್ನು ನೆನಪು ಮಾಡುವಂಥವರು ವಿರಳವಾಗಿ ಕೆಲವರಿರ್ತಾರೆ. ತಂದೆ ಹೇಳ್ತಾರೆ, ಮಕ್ಕಳೇ, ಶಿಕ್ಷೆಗಳಿಂದ ರಕ್ಷಿಸ್ಕೊಳ್ಳೋದಕ್ಕೆ ಕನಿಷ್ಠಾತಿ ಕನಿಷ್ಠ ಎಂಟು ತಾಸು ಕರ್ಮಯೋಗಿಯಾಗಿ ಕರ್ಮ ಮಾಡಿ, ಎಂಟು ತಾಸು ನೀವು ಆರಾಮ ಮಾಡಿ, ಎಂಟು ತಾಸು ತಂದೆಯನ್ನು ನೆನಪು ಮಾಡಿ. ಇಂಥ ಅಭ್ಯಾಸದಿಂದ ನೀವು ಪಾವನರಾಗುವಿರಿ. ನಿದ್ರೆ ಮಾಡ್ತೀರಿ, ಅಲ್ಲಿ ಮತ್ತೆ ತಂದೆಯ ನೆನಪಿರಲ್ಲ. ಈ ಥರ ಯಾರೂ ತಿಳ್ಕೊಳ್ಬೇಡಿ, ಬಾಬನಿಗಂತೂ ನಾವು ಮಕ್ಕಳಾಗಿದ್ದೀವಲ್ಲ, ಸ್ಪೆಷಲಿ ನೆನಪು ಮಾಡೋದೇನು ಅಂತ ತಿಳ್ಕೊಳ್ಬಾರ್ದು. ಅಲ್ಲ, ತಂದೆ ಹೇಳ್ತಾರೆ, ನನ್ನನ್ನು ಅಲ್ಲಿ ನೆನಪು ಮಾಡಿ ಅಂದರೆ ಪರಂಧಾಮದಲ್ಲಿ ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ. ಎಲ್ಲಿ ತನಕ ಯೋಗ ಬಲದಿಂದ ಪವಿತ್ರ ಆಗೋದಿಲ್ಲ ಅಲ್ಲಿ ತನಕ ಮನೆಯಲ್ಲಿ ಮನೆಗೆ ನೀವು ಹೋಗಲು ಸಾಧ್ಯ ಇಲ್ಲ. ಇಲ್ಲಾಂದರೆ ಶಿಕ್ಷೆ ಅನುಭವಿಸಿ ಹೋಗಬೇಕಾಗ್ತದೆ. ಸೂಕ್ಷ್ಮವತನ ಮೂಲವತನದಲ್ಲಿ ಹೋಗಬೇಕು, ಮತ್ತೆ ಬರಬೇಕು ಸ್ವರ್ಗದಲ್ಲಿ. ಬಾಬಾ ಹೇಳ್ತಾರೆ, ಮುಂದೆ ಹೋಗ್ತಾ ನ್ಯೂಸ್ ಪೇಪರಲ್ಲೂ ಬರ್ತದೆ, ಈಗಂತೂ ಬಹಳ ಟೈಮ್ ಇದೆ ಅಂತ ಆಗ ಬಾಬಾ ಅಂದಿದ್ರು. ಈಗ ಟೈಮ್ ಇಲ್ಲ, ಈಗ ಪೂರ್ಣ ರಾಜಧಾನಿ ಸ್ಥಾಪನೆ ಆಗ್ತದೆ. South, north, east, west Bharat ಎಷ್ಟು ಇತ್ತು ವಿಶಾಲ. ಈಗ ನ್ಯೂಸ್ ಪೇಪರ್ ಮೂಲಕನೇ ಧ್ವನಿ ಹರಡೋದು. ತಂದೆ ಹೇಳ್ತಾರೆ, ನನ್ನ ನೆನಪು ಮಾಡಿ, ನಿಮ್ಮ ಪಾಪಗಳು ನಾಶ ಆಗ್ತದೆ. ಕರೀತಾರೆ, ಹೇ ಪತೀತ ಪಾವನ ಮುಕ್ತಿದಾತ, ನಮ್ಮನ್ನು ದುಃಖದಿಂದ ಬಿಡಿಸು. ಮಕ್ಕಳಿಗೀಗ ಗೊತ್ತಿದೆ, ಡ್ರಾಮಾ ಪ್ಲ್ಯಾನ್ ಅನುಸಾರ ವಿನಾಶ ಆಗೋದೆ. ಯುದ್ಧದ ನಂತರ ಶಾಂತಿ, ಶಾಂತಿನೇ ಶಾಂತಿ ಆಗೋದು. ಸುಖಧಾಮದಲ್ಲಿ ಹೋಗ್ತೀರಿ. ಪೂರ್ಣ ಏರುಪೇರು ಆಗೋಗ್ಬಿಡ್ತದೆ, ಬದಲಾವಣೆ ಆಗೋದು. ಸತ್ಯುಗದಲ್ಲಿರೋದೊಂದೇ ಧರ್ಮ, ಕಲಿಯುಗದಲ್ಲಿ ಅನೇಕ ಧರ್ಮ. ಇಲ್ಲಿ ಯಾರೋ ಇಲ್ಲಿ ಯಾರಾದರೂ ಅರ್ಥ ಮಾಡ್ಕೊಳ್ಬೋದು. ಅತ್ಯಂತ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಯಾವಾಗ ಸೂರ್ಯವಂಶಿ ಇದ್ರು ಅಂದರೆ ಚಂದ್ರವಂಶಿ ಇದ್ದಿಲ್ಲ, ಮತ್ತೆ ಚಂದ್ರವಂಶಿಯವರು ಬರ್ತಾರೆ. ನಂತರ ದೇವಿ ದೇವತಾ ಧರ್ಮನೇ ಪ್ರಾಯಲೋಪ ಆಗ್ತದೆ. ನಂತರ ಅನ್ಯ ಧರ್ಮದವರು ಬರ್ತಾರೆ. ಅಲ್ಲಿ ಯಾವ ಎಲ್ಲಿ ತನಕ ಇವ್ರದ್ದು ಸಂಸ್ಥೆ ವೃದ್ಧಿ ಆಗೋದಿಲ್ಲ ಅಲ್ಲಿ ತನಕ ಗೊತ್ತಾಗ್ತದೇನೋ ಪ್ರಾರಂಭದಲ್ಲಿ ಅನ್ಯ ಧರ್ಮದ್ದು. ಈಗ ನೀವು ಮಕ್ಕಳು ಸೃಷ್ಟಿ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿರಿ. ನಿಮ್ಗೆ ಯಾರಾದರೂ ಕೇಳಿದರೆ ಸಿ ಡಿಯಲ್ಲಿ ಕೇವಲ ಭಾರತವಾಸಿನೇ ಯಾಕೆ ತೋರಿಸಿರಿ ಹೇಳಿ, ಇದು ಆಟ ಭಾರತದ ಮೇಲಿರೋದು. ಅರ್ಧ ಕಲ್ಪ ಇವ್ರದೇ ಪಾರ್ಟ್ ಇತ್ತು. ನಂತರ ದ್ವಾಪರ ಕಲಿಯುಗದಲ್ಲಿ ಅನ್ಯ ಧರ್ಮದವರು ಬರ್ತಾರೆ. ಈ ಸೃಷ್ಟಿಚಕ್ರ ಗೋಳದಲ್ಲೂ ಪೂರ್ಣ ಜ್ಞಾನ ಇದೆ. ಗೋಳ ಅಂತೂ ಭಾಳ ಫಸ್ಟ್ ಕ್ಲಾಸ್ ಸ್ವಸ್ತಿಕ್ ಚಿತ್ರ. ಸತ್ಯ ತ್ರೇತಾದಲ್ಲಿ ಶ್ರೇಷ್ಠಾಚಾರಿ ಜಗತ್ತು, ದ್ವಾಪರ ಕಲಿಯುಗ ಭ್ರಷ್ಟಾಚಾರಿ ಜಗತ್ತು. ಈಗ ಸಂಗಮ್ ಯುಗದಲ್ಲಿದ್ದೀರಿ. ಇಲ್ಲಿ ಜ್ಞಾನದ್ದೇ ಮಾತಾಗಿದೆ. ನಾಲ್ಕು ಯುಗಗಳ ಚಕ್ರ ಹೇಗೆ ಪುನರಾವರ್ತನೆ ಆಗ್ತದೆ ಇದು ಯಾರಿಗೂ ಗೊತ್ತಿಲ್ಲ. ಸತ್ಯುಗದಲ್ಲಿ ಲಕ್ಷ್ಮೀನಾರಾಯಣ ರಾಜ್ಯ ಇರ್ತದೆ, ಅಲ್ಲಿ ಇವರಿಗೆ ಇದು ಗೊತ್ತಿರ್ತದೆ. ಸತ್ಯುಗ ನಂತರ ಮತ್ತೆ ತ್ರೇತ ಆಗ್ತದೆ, ತ್ರೇತಾ ನಂತರ ದ್ವಾಪರ ಕಲಿಯುಗ ಬರ್ತದೆ. ಈಗ ಮನುಷ್ಯರಿಗಂತೂ ಏನೇನೋ ಗೊತ್ತಿಲ್ಲ, ಭಲೆ ಹೇಳ್ತಾರೆ, ಆದರೆ ಹೇಗೆ ಸೃಷ್ಟಿ ಚಕ್ರ ಪುನರಾವರ್ತನೆ ಆಗ್ತದೆ ಇದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ಪೂರ್ಣ ಇದು ಗೀತೆಯ ಮೇಲೆ ಒತ್ತು ಕೊಡಿ. ಸತ್ಯ ಗೀತೆ ಕೇಳೋದ್ರಿಂದ ಸ್ವರ್ಗವಾಸಿ ಆಗ್ತಾರೆ. ಇಲ್ಲಿ ಶಿವಬಾಬಾ ಸ್ವಯಂ ಹೇಳ್ತಾರೆ, ಅಲ್ಲಿ ಮನುಷ್ಯರು ಓದಿಸ್ತಾರೆ. ಗೀತೆಯಲ್ಲಿ ಅತ್ಯಂತ ಮೊದಲನೇದು ನೀವಿಲ್ಲಿ ಓದ್ತಾ ಇದ್ದೀರಿ. ಗೀತೆಯನ್ನಂತೂ ಅತ್ಯಂತ ಮೊದಲು ನೀವೇ ಓದಿರೋದು. ದ್ವಾಪರ ಆದಿಯಲ್ಲಿ ಗೀತಾ ರಚನೆ ಆದಾಗ ಗೀತಾ ಜ್ಞಾನದಾತ ಸ್ವಯಂ ಇಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಪುಸ್ತಕ ಗೀತೆ ಓದ್ತಾರೆ. ಭಕ್ತಿಯಲ್ಲಿ ಮೊದಲು ಮೊದಲು ನೀವೇ ಬರೋದು. ಭಕ್ತಿ ಮಾರ್ಗದಲ್ಲಿ ಶಿವನ ಪೂಜಾರಿ ಮೊದಲು ನೀವೇ ಆಗೋದು. ನಿಮಗೆ ಮೊದಲು ಮೊದಲು ನೀವೇ ಪೂಜೆ ಮಾಡಬೇಕಾಗ್ತದೆ. ಅವ್ಯಭಿಚಾರಿ ಒಬ್ಬ ಶಿವಬಾಬವ್ರದ್ದು ಸೋಮನಾಥ ಮಂದಿರ, ನಂತರ ತಾಕತ್ ಇರ್ತದ ಮಂದಿರ ಕಟ್ಟೋದಕ್ಕೆ. ಬೋರ್ಡ್ ಮೇಲೆ ಎಷ್ಟು ಪ್ರಕಾರದ ಮಾತು ಬರಿಬಹುದು. ಇಲ್ಲಿ ಬರಿಬಹುದು ಭಾರತವಾಸಿ ಸತ್ಯಗೀತೆ ಹೇಳೋದ್ರಿಂದ ಸತ್ಯಖಂಡದ ಮಾಲೀಕ ಆಗ್ತಾರೆ ಭಾರತವಾಸಿಗೆ ಹೇಳ್ಬೋದು. ಈಗ ನೀವು ಮಕ್ಕಳು ತಿಳ್ಕೊಂಡಿರಿ, ನಾವು ಸತ್ಯ ಗೀತಾ ಕೇಳಿ ಸ್ವರ್ಗವಾಸಿ ಆಗ್ತೇವೆ. ಯಾವ ಸಮಯದಲ್ಲಿ ನೀವು ಅರ್ಥ ಮಾಡ್ಕೊಳ್ಬೋದು. ಆಗ ಹೇಳ್ ನೀವು ಆಗ ಹೇಳ್ತಾರೆ, ಹಾ ಇದು ಸರಿ ಇದೆ ಅಂತ. ಮನುಷ್ಯರು ಯಾವಾಗ ನಾವು ಹೇಳ್ತೇವೆ ಆಗ ಒಪ್ಕೊತಾರೆ. ಹೊರಗೆ ಹೋದರೆ ಮುಗಿದೋಯ್ತು, ಇಲ್ಲಿ ಅದು ಇಲ್ಲಿಗೆ ಬಿಟ್ಟು ಹೋಗ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾನೆ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ರಚಯಿತ ರಚನೆಯ ಜ್ಞಾನ ಸ್ಮರಣೆ ಮಾಡಿ ಸದಾ ಹರ್ಷಿತರಿರಬೇಕು. ನೆನಪಿನ ಯಾತ್ರೆಯಿಂದ ತಮ್ಮ ಹಳೆಯದೆಲ್ಲ ಕರ್ಮ ಬಂಧನ ಕಟ್ಟು ಮಾಡಿ ಕರ್ಮಾತೀತ ಅವಸ್ಥೆಯನ್ನು ಹೊಂದಬೇಕು. ಎರಡನೇದು, ಧ್ಯಾನ ಅವಸ್ಥೆಯಲ್ಲಿ ಮಾಯೆ ಬಹಳ ಪ್ರವೇಶ ಮಾಡ್ತದೆ, ಅದಕ್ಕೆ ಎಚ್ಚರವಾಗಿರಬೇಕು, ಸಂಭಾಲಿಸ್ಕೋಬೇಕು. ತಂದೆಗೆ ಸಮಾಚಾರ ಕೊಡಿ, ಸಲಹೆ ಪಡ್ಕೊಳ್ಬೇಕು, ಯಾವುದೇ ತಪ್ಪು ಮಾಡಬಾರ್ದು. ವರದಾನ, ತಮ್ಮ ಶುಭ ಭಾವನೆ ಮೂಲಕ ನಿರ್ಬಲ ಆತ್ಮಗಳಲ್ಲಿ ಬಲ ತುಂಬುವಂಥ ಸದಾ ಶಕ್ತಿ ಸ್ವರೂಪ ಆಗಿರಿ. ಸಾರಾಂಶ, ಸೇವಾದಾರಿ ಮಕ್ಕಳ ವಿಶೇಷ ಸೇವಾ ಸ್ವಯಂ ಶಕ್ತಿ ಸ್ವರೂಪರಾಗಿರೋದು, ಸರ್ವರಿಗೂ ಶಕ್ತಿ ಸ್ವರೂಪ ಮಾಡೋದು, ಅರ್ಥಾತ್ ನಿರ್ಬಲ ಆತ್ಮಗಳಲ್ಲಿ ಬಲ ತುಂಬೋದು. ಅದಕ್ಕೆ ಸದಾ ಶುಭ ಭಾವನೆ ಶ್ರೇಷ್ಠ ಕಾಮನೆ ಸ್ವರೂಪ ಆಗಿರಿ. ಶುಭ ಭಾವನೆ ಅರ್ಥ ಈ ಥರ ಅಲ್ಲ, ಯಾರಲ್ಲಿ ಭಾವನೆ ಇಡ್ತಾ ಇಡ್ತಾ ಅವರಿಗೆ ಬಾ ಭಾವವಾನ ಆಗೋದು, ಆಕರ್ಷಿತ ಆಗೋದು ಅಲ್ಲ. ಈ ತಪ್ಪು ಮಾಡಬಾರ್ದು. ಶುಭ ಭಾವನೆ ಬೇಹದ್ ವಿಶಾಲ ಇರೋದು. ಒಬ್ಬರ ಜೊತೆ ಶುಭ ಭಾವನೆ ಇಟ್ಟು ಇಟ್ಟು ಅಟ್ಯಾಚ್ ಆಗಬಾರ್ದು. ಒಬ್ಬರ ಪ್ರತಿ ವಿಶೇಷ ಭಾವನೆ ಹಾನಿಕಾರಕ. ಅದಕ್ಕೆ ಬೇಹದ್ ಸ್ಥಿತಿ ಇರಲಿ. ನಿರ್ಬಲ ಆತ್ಮಗಳಿಗೆ ತಮ್ಮ ಪ್ರಾಪ್ತಿಯಾಗಿರುವಂಥ ಶಕ್ತಿಗಳ ಆಸರೆಯಿಂದ ಶಕ್ತಿ ಸ್ವರೂಪ ಮಾಡಿ. ಶ್ಲೋಗನ್, ಅಲಂ ಅಲಂಕಾರ ಬ್ರಾಹ್ಮಣ ಜೀವನ ಶೃಂಗಾರ ಆಗಿದೆ. ಅದಕ್ಕೆ ಅಲಂಕಾರಿಯಾಗಿ ದೇಹ ಅಹಂಕಾರಿ ಆಗಬೇಡಿ. ಬ್ರಾಹ್ಮಣ ಜೀವನ ಅಲಂಕಾರ ಗುಣಗಳು. ಅವ್ಯಕ್ತ ಇಶಾರ ಸತ್ಯತೆ ಮತ್ತು ಸಭ್ಯತಾರೂಪಿ ಸಂಸ್ಕೃತಿ ಅಳವಡಿಸ್ಕೊಳ್ಳಿ. ಸಾರಾಂಶ, ಎಷ್ಟೋ ಮಕ್ಕಳು ಹೇಳ್ತಾರೆ ಹೇಗೆ ಕ್ರೋಧ ಬರೋದಿಲ್ಲ ಅಂತ. ಆದರೆ ಕೆಲವರು ಸುಳ್ಳು ಮಾತಾಡ್ತಾರೆ ಅಂದರೆ ಕ್ರೋಧ ಬಂತಲ್ವಾ ಅಂತ. ಯಾರಾದರೂ ಸುಳ್ಳು ಮಾತಾಡಿದರೆ ಕ್ರೋಧ ಬಂದುಬಿಡ್ತದೆ. ಇವರು ಸುಳ್ಳು ಮಾತಾಡಿದರು, ತಮ್ಮ ಕ್ರೋಧದಿಂದ ತಾವು ಕ್ರೋಧದಿಂದ ಮಾತಾಡಿದ್ರಂದರೆ ಎರಡರಲ್ಲಿ ರೈಟ್ ಯಾರು, ಯಾರು ಸರಿ? ಕೆಲವರು ಚತುರಾಯಿಯಿಂದ ಹೇಳ್ತಾರೆ, ನಾವು ಕ್ರೋಧ ಮಾಡಲ್ಲ, ನಮ್ಮ ಧ್ವನಿ ದೊಡ್ಡದಿದೆ, ನಮ್ಮ ಆವಾಜೇ ಈ ಥರ ತೀಕ್ಷ್ಣ ಇದೆ. ಆದರೆ ಯಾವಾಗ ಸೈನ್ಸಿನ ಸಾಧನಗಳಿಂದ ಆವಾಜನ್ನು ಕಡಿಮೆ ಮತ್ತು ಜಾಸ್ತಿ ಧ್ವನಿ ಮಾಡ್ಬೋದು ಅಂದರೆ ಸೈಲೆನ್ಸ್ ಪವರಿಂದ ತಮ್ಮ ಧ್ವನಿಯ ಗತಿಯನ್ನು ಕೂಡ ನಿಧಾನ ಅಥವಾ ತೀಕ್ಷ್ಣನೋ ಮಾಡ್ಬೋದಲ್ವಾ ಅಂತಾರೆ ಬಾಬಾ. ಚ ಓಂ ಶಾಂತಿ.